ನಮಗೆ ಈ ದೇವಸ್ಥಾನಕ್ಕೆ ಬಂದಮೇಲೆ ನನ್ನ ಮಗನಿಗೆ ಮಕ್ಕಳಾಯ್ತು, ಗಂಡು ಪಾಪು. ಇಲ್ಲಿ ನಾವು ಕುಪ್ಪೆ ಬರೆ ಬಂದಮೇಲೆ ಎಲ್ಲರಿಗೂ ಅನುಕೂಲ ಆಗದೆ.
ಹರಕೆ ಮಾಡಿಕೊಂಡು ಒಂದು ಮಗು ಆದ್ಮೇಲಿಂದವ ಚೆನ್ನಾಗಿ ಇಂಪ್ರೂವ್ ಆಗದೆ ಅವ್ರಿಗೆ.
ಆತ್ಮೀಯರೇ ನಮಸ್ಕಾರ, mirle nammuru ಚಾನಲ್ಗೆ ಸ್ವಾಗತ. ನಾನು ಮಿರ್ಲೆ ಮಂಜುನಾಥ್. ಆತ್ಮೀಯರೇ, ಈಗ ನಾವು ಹೋಗುತ್ತಿರುವ ಈ ಕ್ಷೇತ್ರ ಪುಣ್ಯಸ್ಥಳವೆಂದೇ ಹೇಳಬಹುದು. ಏಕೆಂದರೆ ಹಲವಾರು ವರ್ಷಗಳಿಂದ ಮಕ್ಕಳಿಲ್ಲದ ಎಷ್ಟೋ ದಂಪತಿಗಳಿಗೆ ಈ ಕ್ಷೇತ್ರಕ್ಕೆ ಬಂದ ಮೇಲೆ ಮಕ್ಕಳಾಗಿವೆ ಮತ್ತು ಮದುವೆಯ ವಯಸ್ಸು ಮೀರಿದವರು ಕೂಡ ಇಲ್ಲಿ ಬಂದು ಹರಕೆ ಮಾಡಿಕೊಂಡ ಮೇಲೆ ಮದುವೆಯಾಗಿದೆ. ಏಕೆಂದರೆ ಎಲ್ಲವನ್ನೂ ಕೂಡ ಪ್ರತ್ಯಕ್ಷವಾಗಿ ನಾವು ಇಲ್ಲಿ ಕಾಣಬಹುದು. ಈ ಕ್ಷೇತ್ರಕ್ಕೆ ಅಕ್ಕಪಕ್ಕದ ಹಳ್ಳಿಗಳಿಂದ ಮಾತ್ರವಲ್ಲದೆ ಹೊರ ಜಿಲ್ಲೆಗಳಿಂದಲೂ ಕೂಡ ಇಲ್ಲಿಗೆ ಸಾವಿರಾರು ಭಕ್ತರು ಬಂದು ಹರಕೆಗಳನ್ನು ಮಾಡಿಕೊಂಡು ತಮ್ಮ ಹರಕೆಯನ್ನು ತೀರಿಸಿ ಇಲ್ಲೇ ನಾಮಕರಣ ಮತ್ತು ಮದುವೆಯ ಶುಭ ಸಮಾರಂಭದ ಕಾರ್ಯಗಳನ್ನು ಇಲ್ಲಿ ಪೂರೈಸುತ್ತಾರೆ. ಚಿಕ್ಕ ಗುಡಿಯಂತಾಗಿದ್ದ ಈ ಆಲಯವು ಈಗ ಪುಣ್ಯಕ್ಷೇತ್ರವಾಗಿ ಮಾರ್ಪಾಡಾಗುತ್ತಿದೆ. ಹಾಗಾದರೆ ಈ ಪುಣ್ಯಕ್ಷೇತ್ರವು ಯಾವುದು ಮತ್ತು ಈ ಪುಣ್ಯಕ್ಷೇತ್ರ ಇರುವುದು ಎಲ್ಲಿ? ಎಲ್ಲ ಕಷ್ಟಗಳನ್ನು ಪರಿಹರಿಸುವ ಆ ಶಕ್ತಿ ದೇವರು ಯಾರೆಂದು ತಿಳಿಯೋಣ. ಸ್ನೇಹಿತರೆ, ಈಗ ನೀವು ನೋಡುತ್ತಿರುವ ಈ ಪುಣ್ಯಕ್ಷೇತ್ರವೇ ಕಾಕನಹಳ್ಳಿಯ ಶ್ರೀ ಆಂಜನೇಯ ಸ್ವಾಮಿ ದೇವರು. ಹೌದು, ಈ ಆಂಜನೇಯ ಸ್ವಾಮಿ ದೇವರಿಗೆ ಒಂದು ಸಾರಿ ಹರಕೆ ಮಾಡಿಕೊಂಡರೆ ನಿಮ್ಮ ಕಷ್ಟಗಳೆಲ್ಲವೂ ಪರಿಹಾರವಾಗುತ್ತದೆ. ಮಕ್ಕಳಿಲ್ಲದ ದಂಪತಿಗಳು ಈ ಕ್ಷೇತ್ರಕ್ಕೆ ಬಂದು ದೇವರನ್ನು ಬೇಡಿಕೊಂಡ ಮೇಲೆ ಮಕ್ಕಳಾಗಿರುತ್ತೆ. ಅಲ್ಲದೆ ಇದೇ ಕ್ಷೇತ್ರದಲ್ಲಿ ಮಕ್ಕಳಾದವರು ತಮ್ಮ ಹರಕೆಯನ್ನು ತೀರಿಸುವುದಕ್ಕಾಗಿ ನಾಮಕರಣದಂತಹ ಶಾಸ್ತ್ರಗಳನ್ನು ಮಾಡುತ್ತಾರೆ. ಮದುವೆಯಾಗದೇ ಇರುವವರು ಈ ಕ್ಷೇತ್ರಕ್ಕೆ ಬಂದು ಬೇಡಿಕೊಂಡರೆ ಮದುವೆಯಾಗಿರುವವರು ಕೂಡ ತುಂಬ ಉದಾಹರಣೆಗಳಿವೆ. ಹಾಗಾದರೆ ಈ ಕ್ಷೇತ್ರ ಇರುವುದಾದರೂ ಎಲ್ಲಿ ಮತ್ತು ಈ ಕ್ಷೇತ್ರಕ್ಕೆ ಹೋಗಬೇಕಾಗುವುದು ಹೇಗೆಂಬುದನ್ನು ತಿಳಿಯೋಣ. ಸ್ನೇಹಿತರೆ, ಈ ಕ್ಷೇತ್ರದ ಹೆಸರು ಕಾಕನಹಳ್ಳಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ. ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯು.
ಈ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕಾದರೆ ಹಾಸನ ಮೈಸೂರು ರಸ್ತೆಯಲ್ಲಿರುವ ಹೊಸಗ್ರಹಾರದಿಂದ ನಾವು ಗಂಧನಹಳ್ಳಿ ಮಾರ್ಗವಾಗಿ ನಾವು ಈ ಕ್ಷೇತ್ರಕ್ಕೆ ಬರಬಹುದು. ಇಲ್ಲದಿದ್ದರೆ ಬೇರೆಯಾದ ಮುಖಾಂತರ ನರ್ಚನಹಳ್ಳಿಗೆ ಬಂದು ಈ ಕ್ಷೇತ್ರಕ್ಕೆ ಬರಬಹುದು. ಮತ್ತು ಮಿರ್ಲೆ ಸಾಲಿಗ್ರಾಮದ ಮುಖಾಂತರ ಕೂಡ ಈ ನರ್ಚನಹಳ್ಳಿ ಮಾರ್ಗವಾಗಿ ಬಂದರೆ ಈ ಕ್ಷೇತ್ರಕ್ಕೆ ಬರಬಹುದು. ಈ ಕ್ಷೇತ್ರದ ಬಗ್ಗೆ ಇಲ್ಲಿನವರು ಮತ್ತು ಪ್ರತ್ಯಕ್ಷದರ್ಶಿಗಳು ಏನು ಹೇಳುತ್ತಾರೆ ಎಂಬುದನ್ನು ಕೇಳೋಣ.
ನಮಗೆ ಈ ದೇವಸ್ಥಾನಕ್ಕೆ ಬಂದಮೇಲೆ ನನ್ನ ಮಗನಿಗೆ ಮಕ್ಕಳಾಯ್ತು. ಗಂಡು ಪಾಪು. ಇಲ್ಲಿ ನಾವು ಕುಪ್ಪೆ ಬರೆ ಬಂದಮೇಲೆ ಎಲ್ಲರಿಗೂ ಅನುಕೂಲ ಆಗದೆ, ಎಲ್ಲರಿಗೂ ಮಕ್ಕಳಾಗವೆ, ಯಾವುದು ಫೇಲ್ಯೂರ್ ಇಲ್ಲ, ಚೆನ್ನಾಗಿ ಮಕ್ಕಳಾಗವೆ. ಈ ದೇವರು ನನ್ನಪ್ಪ ಒಬ್ಬ ಹೇಳ್ದೆ ಹೋದ್ರೆ ಎಲ್ಲರಿಗೂ ಯಾರಿಗೂ ಮೋಸ ಮಾಡಿಲ್ಲ.
ಇಲ್ಲಿ ನಾವು ಈ ಜಮೀನವರು ಇಲ್ಲಿ ಪ್ರತಿಯೊಂದು ತೊಂಬತ್ತು ಇಪ್ಪತ್ತಾರು ವರ್ಷದಿಂದಲೇ ಬೆಂಗಳೂರವರು ಬಂದು ಅರ್ಕೆ ಮಾಡಿಕೊಂಡು ಅರ್ಕೆ ಮಾಡಿಕೊಂಡು ಒಂದು ಮಗು ಆದ್ಮೇಲಿಂದವ ಚೆನ್ನಾಗಿ ಇಂಪ್ರೂವ್ ಆಗದೆ. ಅವ್ರಿಗೆ ಮಕ್ಕಳಾಗಿದ್ದದೆ, ಅವ್ರ ಮಕ್ಕಳಾಗವ್ರೆ. ಅವರು ಅಡಿಕೆಟ್ ಲಾಯರು ಕಿ ಕಿಲಾರ್ದವರು. ಅವರಾದ್ಮೇಲೆ ಬೇಕಾದಷ್ಟು ಮಂಗಳೂರು, ಸುಳ್ಯ, ಪುತ್ತೂರು, ಬೆಂಗಳೂರು, ಮೈಸೂರು ಎಲ್ಲ ಕಡೆಯೂ ಬಂದು ಒಳ್ಳೇದಾಗದೆ. ಇಲ್ಲಿ ಇಂಪ್ರೂವ್ ಆಯ್ತಾ ಇದೆ. ಇದೆಲ್ಲ ದಾನಿಗಳು ಮಾಡಿಸಿರೋದು. ಅದರಿಂದ ನಾವು ನಾವೇ ಇಲ್ಲಿಗೆ ಜಮೀನನ್ನ ಒಂದು ಹದಿನೈದು ಎಕರೆ ಬಿಟ್ಬಿಟ್ಟಿದ್ದೀವಿ. ಅದನ್ಗೆ ದಾನಿಗಳು ಕ್ಲೀನಾಗಿ ಮಾಡಿಕೊಂಡು ಇಂಪ್ರೂವ್ ಆಗಿ ಮಾಡ್ಕೊ ಹೋದರೆ ನಮಗೆ ಸಂತೋಷ, ಅದೇ ಅಭ್ಯಂತರ ಏನಿಲ್ಲ. ಇಲ್ಲಿ ಅಭಿವೃದ್ಧಿ ಭಾಳ ಚೆನ್ನಾಗಿ ನಡೀತಾ ಇದೆ. ಇಂತಿ ನಾವು ಗನ್ನಹಳ್ಳಿಯವರು, ಈ ಜಮೀನು ಮಾಲೀಕರು, ಕೆ ಆರ್ ಕೆ ಆರ್ ನಗರ ತಾಲೂಕು ಗಂಧನಹಳ್ಳಿ ಜಿ ಎಲ್ ಚಿಕ್ಕೇಗೌಡರು ಅಂತ ನಮ್ಮ ಹೆಸರು.
ನನ್ನ ಹೆಸರು ಮುಕುಂದ ಅಂತ. ಇಪ್ಪತ್ತೈದು ಮೂವತ್ತು ವರ್ಷದಿಂದ ಪೂಜೆ ಮಾಡ್ತೀವಿ. ದೇವಸ್ಥಾನ ಹಳೆ ದೇವಸ್ಥಾನ, ನಮ್ಮ ತಂದೆ ದೇವರಿಂದ ಮಾಡ್ಕೋತಾ ಇರೋದು. ಏನಾದರೂ ಮಕ್ಕಳು ಪಾಲಿಕೆ ಇತ್ತಿತ್ತಕ್ಕೆ ಈ ಜಾಗದಲ್ಲಿ ಶನಿವಾರ ಮಾಂಸಾಹಾರಿ ಮಾಡೋಕ್ಕಿಲ್ಲ, ಮೈ ಮೇಲೆ ಬರೋ ದೇವ್ರಿಗೆ ಹೋಗ್ತಿಲ್ಲ ಅಂತಂದರೆ ಮೊದಲನೇ ವಾರ ನೀರು ಹಾಕ್ತೀನಿ, ಎರಡನೇ ವಾರಕ್ಕೆ ಅಭಿಷೇಕ ಮಾಡಿ ಪ್ರಸಾದ ಕೊಡ್ತೀನಿ. ನೆಕ್ಸ್ಟ್ ವರ್ಷ ಕರ್ಕೊಂಬಂದು ಮಗು ಕರ್ಕೊಂಡು ನಾಮಕರಣ ಮಾಡಕ್ಕೆ ಬರ್ತಾರೆ. ಯಾವುದೇ ಕಾರಣಕ್ಕೂ ಶನಿವಾರ ಮಾಂಸಾಹಾರಿ ಮಾಡಬಾರ್ದು, ಮೈ ಮೇಲೆ ಬರೋ ದೇವ್ರಿಗೆ ಹೋಗ್ಬಾರ್ದು. ಆ ಥರ ಇದ್ದರೆ ಒಂದು ವರ್ಷದೊಳಗಡೆ ಬಂದು ಮಗು ಕರ್ಕೊಂಡು ನಾಮಕರಣ ಮಾಡ್ಬೋದು. ಆಮೇಲೆ ಇಲ್ಲಿ ಬಂದ ನಂತರ ಎಲ್ಲರೂ ಕೂಡ ಯಾರಿಗೂ ಇಲ್ಲಿ ಗಂಟಲು ಒಳ್ಳೇದಾಗಿಲ್ಲ ಅನ್ನೋಂಗಿಲ್ಲ. ಕಡಿಮೆ ಒಂದು ಐದರಿಂದ ಆರು ಸಾವಿರ ಗಂಡು ಮಕ್ಕಳಿಗಿದ್ದಾವೆ ಈ ವಾರದಲ್ಲಿ ಹುಟ್ಟುತ್ತವೆ.
ನಿಮ್ಮ ಮಗನಿಲ್ಲ ಕಣಪ್ಪ.